ನಮಸ್ಕಾರ ಸ್ನೇಹಿತರೆ, ನಾವು ನಮ್ಮ ಗುಣಗಳನ್ನು ಅರಿತುಕೊಂಡರೆ ನಾವು ಬುದ್ಧಿವಂತರಾಗುತ್ತೇವೆ. ನಾವು ನಮ್ಮ ದೌರ್ಬಲ್ಯಗಳನ್ನು ತಿಳಿದುಕೊಂಡರೆ ನಾವು ಅರಿವುಳ್ಳವರಾಗುತ್ತೇವೆ. ಒಮ್ಮೆ ನಮಗೆ ಎರಡನ್ನೂ ತಿಳಿದಿದ್ದರೆ ನಾವು ಖಂಡಿತವಾಗಿಯೂ ಯಶಸ್ವಿಯಾಗುತ್ತೇವೆ. ಎಲ್ಲರೂ ಹೇಳುತ್ತಾರೆ, ಮನುಷ್ಯ ಖಾಲಿ ಕೈಯಲ್ಲಿ ಬರುತ್ತಾನೆ, ಖಾಲಿ ಕೈಯಲ್ಲೇ ಹೋಗುತ್ತಾನೆ ಎಂದು. ಆದರೆ ಮನುಷ್ಯ ಬರುವಾಗ ಭಾಗ್ಯದ ಜೊತೆಗೆ ಬರುತ್ತಾನೆ, ಹೋಗುವಾಗ ಕರ್ಮದ ಫಲ ಕೊಂಡು ಹೋಗುತ್ತಾನೆ. ಯಾರ ಹೃದಯದಲ್ಲಿ ಕರುಣೆ, ಸ್ನೇಹ, ಪ್ರೀತಿ, ಗೌರವದ ಭಾವನೆಗಳಿವೆಯೋ ಅವರೇ ಎಲ್ಲರಿಗಿಂತ ದೊಡ್ಡವರು. ಬದುಕಿಗೆ ನನಗೊಬ್ಬ ಒಳ್ಳೆಯ ಗುರು ಇಲ್ಲವೆಂದುಕೊಳ್ಳಬೇಡಿ. ನಾವು ಮಾಡುವ ತಪ್ಪುಗಳೇ ಎಷ್ಟೋ ಒಳ್ಳೆಯ ಪಾಠಗಳನ್ನು ಕಲಿಸುತ್ತವೆ. ನಾನಿಲ್ಲದೆ ಏನೂ ನಡೆಯುವುದಿಲ್ಲ ಎಂದು ಅವನು ಅಹಂಕರಿಸುತ್ತಿದ್ದ. ಒಂದು ದಿನ ಅವನು ಮೌನವಾಗಿ ಮಲಗಿಬಿಟ್ಟ. ಆ ದಿನ ಎಲ್ಲವೂ ನಡೆಯಿತು, ಅವನು ಮಾತ್ರ ನಡೆಯಲಿಲ್ಲ. ಒಬ್ಬರು ನಮಗೆ ಹೊಂದಿಕೊಂಡಿಲ್ಲ ಅಂದರೆ ನಾವೇ ಹೊಂದಿಕೊಂಡು ಹೋಗುವುದು ಬುದ್ಧಿವಂತಿಕೆ. ನಮ್ಮ ಹೊಂದಿಕೊಳ್ಳುವಿಕೆ ಅವರಿಗೆ ಸಹಿಸಲು ಕಷ್ಟ ಅಂತ ಅನಿಸಿದರೆ ನಾವೇ ಅವರಿಂದ ದೂರವಾಗುವುದು ಪ್ರಜ್ಞಾವಂತಿಕೆ. ಅರ್ಥವಿಲ್ಲದ ಮಾತುಗಳಿಗಿಂತ ಅರ್ಥಪೂರ್ಣ ಮೌನವೇ ಮೇಲು. ತಿಳುವಳಿಕೆಗಿಂತ ನಡವಳಿಕೆಯೇ ಶ್ರೇಷ್ಠ. ಏಕೆಂದರೆ ಕೆಲವೊಮ್ಮೆ ತಿಳುವಳಿಕೆ ಸೋಲಬಹುದು, ಆದರೆ ಉತ್ತಮ ನಡವಳಿಕೆ ಎಂದೂ ಸೋಲುವುದಿಲ್ಲ.